ಈ ಕೆಲಸವನ್ನ ಇಡೀ ರಾಜ್ಯದಲ್ಲೇ ಯಾರೂ ಮಾಡಿಲ್ಲ. ಮನೆಗಳನ್ನ ಕೊಡ್ಲಿಕ್ಕೆ ನಮ್ಮ ಸಚಿವರು ಈಗ ಆಲ್ರೆಡಿ ಸುಮಾರು ಎರಡು ಸಾವಿರ. ಒಂದು ನಿಮಿಷ ಕೇಳಮ್ಮ, ಕೇಳಮ್ಮ, ಇಲ್ಲಿ ತಾಯಿ ಕಳಿಸ್ತೀನಿ. ಎರಡು ಸಾವಿರ ಸೈಟ್ಗಳನ್ನ ಕೊಡ್ಲಿಕ್ಕೆ ಆಲ್ರೆಡಿ ಕ್ರಮ ನಿಮಿಷಕ್ಕೆ ಎರಡು ಸಾವಿರ ಸೈಟ್ ಕೊಡ್ಲಿಕ್ಕೆ ನಮ್ಮ ಸಾಹೇಬರು ಒಂದು ಲಿಸ್ಟ್ ಅನ್ನ ಮಾಡಿದ್ದಾರೆ. ಈಗ ನೀವು ಅರ್ಜಿಗಳನ್ನು ಕೊಟ್ಟಿದ್ದೀರಾ. ನಮ್ಮ ಸಾಹೇಬರು ಇಲ್ಲಿ ಎಲ್ಲಿ ಗೋಗಳ ಐತೆ, ಎಲ್ಲಿ ಕೊಡ್ಬೇಕು ಅಂತ ತಹಶೀಲ್ದಾರರು ಮತ್ತೆ ಇ ಅವರು ಆದೇಶ ಮಾಡಿ ನಿಮ್ಗೆ ಏನು ನ್ಯಾಯ
ಯಾರು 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 ಕರ್ದಿರೋದು?
ಈಗ ಆದಷ್ಟು ತಹಸೀಲ್ದಾರ್ ಬಂದಿದ್ದಾರೆ, ನೀವು ಮಾತಾಡ್ತೀನಿ ಮತ್ತು ಪಿ ಡಿ ಒ ಹೇಳ್ತಾರೆ ಸರ್ವೆ ಮಾಡಿ ಈ ಜಾಗ ಸರ್ಕಾರ ಮಾಡಿ ಎಲ್ಲ ಯಾರಿಗೂ ಸ್ವಂತ ಸೈಟ್ ಇಲ್ಲ ಅವರು ಕೊಡುವಂತ ಮಾಡೋಣ. ಸ್ವಲ್ಪ ಟೈಮ್ ಕೊಡಿ ಮತ್ತು ಹೇಳಿ ಮಾಡ್ತೀವಿ ಖಂಡಿತ.
ದಾರಿ ರಸ್ತೆ ಸುಮಾರಷ್ಟು ಗಲಾಟೆ ಮಾಡಿದ್ರೆ, ತಾಲೂಕು ಇದ್ರ ಹತ್ರ ಹೋಗಿ ನಾಲ್ಕು ಹತ್ರ ಎಲ್ಲ ಮಾಡಿದ್ರೆ ಮಶಾಣದ ರಸ್ತೆ ಇವತ್ತು ಪೂರ್ತಿ ಬಗೆಹರಿಲ್ಲ. ಒಬ್ರು ಕಾಂಪೌಂಡ್ ಹಾಕೊಂಡ್ರೆ ಅದು ಹೋಗಕ್ಕೆ ಆಗ್ತಾ ಇಲ್ಲ. ಆಮೇಲೆ ಈಗ ಜಮೀನ್ ಐತೆ, ಸೈಟ್ಗಳು ಕೊಡ್ರಿ ಅಂತ ನಾವ್ ಇವಾಗ ಕೊಟ್ಟಿದ್ದೀರಿ ಮನವಿ, ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀರಿ. ಅವ್ರು ಏನ್ ಮಾಡ್ತಾರೆ ನೋಡೋಣ.
ದುಡಿಯೋದೆಲ್ಲ ಬಾಡಿಗೆ ಕಟ್ಟೋದಾಗಿದೆ ಸ್ವಾಮಿ.
ಇವೆಲ್ಲ ಬಾಡಿಗೆ ಮನೆಗಳು ಐತೆ,
ಬಾಡಿಗೆ ಮನೆಗಳಿಗೆ ಅವ್ರೆ ಎಲ್ಲಾನು
ಎಲ್ಲ ನಾವು ಮನವಿ ಕೊಟ್ಟಿದ್ದೀರಿ.
ಐದೈದು ಸಾವಿರ ಬಾಡಿಗೆ ದುಡಿಯೋದೆಲ್ಲ ಬಾಡಿಗೆನೆ ಕಟ್ಟೋದು, ತಿನ್ನೋದೇನ್ ನಾವ್ ಹೊಟ್ಟೆ.
ಅದೇನ್ ನೋಡಿ ನೀವು ಸಾಹೇಬ್ರಿಗೆ ಇದೊಂದು ಮೇನ್
ಅವ್ರೇನೋ ಬಂದ ಕೇಳೋಣ ಎಲ್ಲ ಕೇಳ್ತಾರೆ, ಎಲ್ಲ ಮೆಂಬರ್ಗಳು ಬರ್ತಾರೆ, ಕೇಳ್ತಾರೆ ಅಷ್ಟೇ. ಮತ್ತೆ ಯಾರು ಬಗೆಹರಿಸಲ್ಲ.
ಮೇನ್ ಸ್ಮಶಾನಕ್ಕೆ ಹೋಗೋ ದಾರಿ ಬಹಳ ಸಮಸ್ಯೆ.
ಪಂಚಾಯತಿ ಅಧಿಕಾರಿಗಳು
ಸ್ಮಶಾನಕ್ಕೆ ಹೋಗೋ ದಾರಿನೇ ಇಲ್ಲ.
ಪಂಚಾಯತಿ ಅಧಿಕಾರಿಗಳು ಎಲೆಕ್ಷನ್ ಟೈಮ್ ನ ಮಾತ್ರ ಆಶ್ವಾಸನೆ ಕೊಡ್ತಾರ, ಅಲ್ಲೇ ಜಮೀನು ಇಲ್ಲೇ ಜಮೀನು ನಾವ್ ಮಾಡ್ಕೊಡ್ತೀರಿ ಅಂತ.
ಸ್ಮಶಾನಕ್ಕೆ ಹೋಗೋ ದಾರಿನೇ ಇಲ್ಲ.
ತಿರುಗಿ ತಿರುಗಿ ನೋಡಲ್ಲ.
ಆಮೇಕಿಲ್ಲ, ಬರಲ್ಲ.
ನಾವ್ ಹೋಗಿ ಹಿಂಗ್ ಗೊತ್ತಿದ್ರೇನೆ ತಿರುಗಿ ನೋಡಲ್ಲ.
ಸ್ಮಶಾನಕ್ಕೆ ಹೋಗೋ ದಾರಿ ಫಸ್ಟ್ ಮಾಡ್ಬೇಕು.
ಈಗ ನಮ್ ನಮ್ ಜನದ ಮತ್ತೆ ಇವ್ರು ಹರಿಜನದ್ದು ಒಂದೇ ಕಡೆ ಮಶಾಣ ಇರೋದು. ನಾವ್ ಹೋಗಕ್ ದಾರಿನೇ ಇಲ್ಲ. ಮೇನ್ ದಾರಿ ಪ್ರಾಬ್ಲಮ್ ಬಹಳಷ್ಟು.
ಎಲ್ಲ ಜಮೀನುಗಳು ಕಟ್ಕೊಂಡ್ಬಿಟ್ಟವ್ರೆ.
ಮಶಾಣದ ದಾರಿನೇ ಪ್ರಾಬ್ಲಮ್.
ಎಲ್ಲ ದುಡ್ಡು ತಿನ್ನಕ್ ಸಚಿವ ಒಂದೇ ಒಂದು ಫೋನ್.